ಎಲ್ಲ ಮಾಧ್ಯಮ ಮಿತ್ರರೇ, ಅಖಿಲ ಭಾರತ ಜನವಾದಿ ಮಹಿಳಾ ಸಂಘಟನೆಯ ಕರ್ನಾಟಕ ರಾಜ್ಯ ಸಮ್ಮೇಳನ, ಹನ್ನೆರಡನೇ ರಾಜ್ಯ ಸಮ್ಮೇಳನ ಇದೇ ತಿಂಗಳು ಆಗಸ್ಟ್ ಮೂವತ್ತು, ಮೂವತ್ತೊಂದು, ಸೆಪ್ಟೆಂಬರ್ ಒಂದು, ಮೂರು ದಿನಗಳ ಕಾಲ ರಾಯಚೂರು ಜಿಲ್ಲೆ ಸಿಂಧನೂರು ನಡೀತಾ ಇದೆ. ಘನತೆಯ ಬದುಕು ನಮ್ಮ ಹಕ್ಕು ಎಂಬ ಘೋಷಣೆಯಲ್ಲಿ ಇಡೀ ಕರ್ನಾಟಕ ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲೂ ತಾಲೂಕು, ಜಿಲ್ಲೆ ಮತ್ತು ರಾಜ್ಯ ಘಟಕ, ತಾಲೂಕು ಮತ್ತು ಜಿಲ್ಲಾ ಸಮ್ಮೇಳನಗಳನ್ನು ಮುಗಿಸಿ ರಾಜ್ಯ ಸಮ್ಮೇಳನಕ್ಕೆ ಪ್ರತಿನಿಧಿಗಳನ್ನು ಆಯ್ಕೆ ಮಾಡಿ ಇಡೀ ಕರ್ನಾಟಕ ರಾಜ್ಯದಲ್ಲಿ ಮಹಿಳೆಯರು ಬಾಧಿಸ್ತಾ ಇರ್ತಕ್ಕಂಥ ಸಮಸ್ಯೆಗಳೇನು, ಆ ಸಮಸ್ಯೆಗಳಿಗೆ ಯಾವ ರೀತಿಯಾದಂಥ ಪರಿಹಾರವನ್ನು ಹುಡುಕಬೇಕು, ಮತ್ತು ಇನ್ನು ಮೂರು ವರ್ಷಗಳ ಕಾಲ ನಾವು ಮಹಿಳೆಯರನ್ನ ಮುಂದಿರುವ ಸವಾಲುಗಳನ್ನು ಯಾವ ರೀತಿ ಎದುರಿಸಬೇಕು ಅನ್ನುವಂಥ ವಿಷಯಗಳನ್ನು ಇಟ್ಕೊಂಡು ಮೂರು ದಿನಗಳ ಕಾಲ ನಾವು ಸಮ್ಮೇಳನ ನಡೀತಾ ಇದೆ. ಪ್ರಮುಖವಾಗಿ ಜನವಾದಿ ಮಹಿಳಾ ಸಂಘಟನೆ ಇಡೀ ಆ ದೇಶದಲ್ಲಿ ಒಂದು ಕೋಟಿಗೂ ಹೆಚ್ಚು ಮಹಿಳೆಯರನ್ನ ಸದಸ್ಯತ್ವ ಒಂದು ಭಾರತದಲ್ಲಿರ್ತಕ್ಕಂಥ ಎಲ್ಲ ಮಹಿಳಾ ವಿಭಾಗದ ಮಹಿಳೆಯರನ್ನ ಸಂಘಟಿಸುತ್ತಾ ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ರಾಜಕೀಯವಾಗಿ ಮುಂದೆ ಬರಬೇಕು, ಮತ್ತು ಮಹಿಳೆಯರ ಮೇಲೆ ನಡೀತಾ ಇರ್ತಕ್ಕಂಥ ಎಲ್ಲ ಶೋಷಣೆಗಳಿಂದ ಮುಕ್ತಿ ಹೊಂದಿಸಬೇಕು, ಮತ್ತು ಎಲ್ಲ ಅವರ ಹಕ್ಕುಗಳಿಗಾಗಿ ಏನು ಸಂವಿಧಾನದ ಹಕ್ಕುಗಳನ್ನು ಕಸಿಕೊಳ್ಳಿಕ್ಕೆ ಹೊರಟಿರ್ತಕ್ಕಂಥವ್ರ ಮತ್ತು ಹಕ್ಕುಗಳನ್ನು ಪಡ್ಕೊಳ್ಬೇಕು ಅಂತ ಹೇಳಿದ್ರೆ ನಾವು ಹೋರಾಟ ಮಾಡೋದ್ರ ಮುಖಾಂತರನೇ ನಮ್ಮ ಹಕ್ಕುಗಳನ್ನು ಪಡ್ಕೊಳ್ಳಿಕ್ಕೆ ಸಾಧ್ಯ ಆಗ್ತಕ್ಕಂಥದ್ದನ್ನು ಜೊತೆಗೆ ಮತ್ತು ಈಗಾಗಲೇ ಕೋಮುವಾದದ ಏನೇ ಕೋಮು ಗಲಭೆಗಳಾಗಲಿ, ಜಾತಿ ಹೆಸರಿನಲ್ಲಿ, ಧರ್ಮದ ಹೆಸರಿನಲ್ಲಿ, ಜನಾಂಗೀಯ ಹೆಸರಿನಲ್ಲಿ ಇರ್ತಕ್ಕಂಥ ಪ್ರತಿ ಯಾವುದೇ ಗಲಭೆಗಳಾದರೂ ಮೊದಲು ಬಲಿಪಶು ಆಗ್ತಾ ಇರ್ತಕ್ಕಂಥವಳು ಮಹಿಳೆ. ಮತ್ತು ಆರ್ಥಿಕವಾಗಿ ಮಹಿಳೆ ಸಾಕಷ್ಟು ಈಗ ಮೈಕ್ರೋ ಫೈನಾನ್ಸ್ ಸಂಸ್ಥೆಗಳಿಂದ ಸಾಲ ಪಡೆದಿರ್ತಕ್ಕಂಥದ್ದು ಇರ್ಬೋದು, ಮತ್ತು ಇಡೀ ಕುಟುಂಬವಾದ ನಿರ್ವಹಣೆ ಮಾಡ್ತಾ ಇರ್ತಕ್ಕಂಥದ್ದು ಕೃಷಿನಲ್ಲಿ, ಮತ್ತು ಈಗಾಗಲೇ ದುಡಿತಕ್ಕಂಥ ಕಾರ್ಮ ಕಾರ್ಖಾನೆಗಳಲ್ಲಿ, ಮತ್ತು ಗಾರ್ಮೆಂಟ್ಸ್ಗಳಲ್ಲಿ, ಮತ್ತು ಪ್ರ ಎಲ್ಲ ವಿಭಾಗದಲ್ಲಿ ಹೆಣ್ಣು ಮಕ್ಕಳು ಇವತ್ತು ಹೆಚ್ಚು ಹೆಚ್ಚು ದುಡಿಲಿಕ್ಕೆ ಹೊರಟಿದ್ದಾರೆ. ಆದ್ರಂಥ ಸಂದರ್ಭದಲ್ಲಿ ಸುರಕ್ಷತೆ ಬದುಕು ಅವರು ಸಿಗ್ತಾ ಇಲ್ಲ. ಸುರಕ್ಷತೆ ಬದುಕು ಸಿಗಬೇಕು ಅಂತ ಹೇಳಿದ್ರೆ ಮಹಿಳೆಯರ ಮೇಲೆ ಯಾವುದೇ ಮಹಿಳೆ ಮಹಿಳೆಯಾಗಿ, ಕಾರ್ಮಿಕಳಾಗಿ, ನಾಗರಿಕಳಾಗಿ ಪ್ರತಿನಿತ್ಯ ಒಂದಲ್ಲ ಒಂದು ರೀತಿಯ ದೌರ್ಜನ್ಯ ಮತ್ತು ಶೋಷಣೆಗಳು ಒಳಗಾಗ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಇವತ್ತು ಮಹಿಳಾ ಪರವಾದಂಥ ಕಾನೂನುಗಳು ಸಮರ್ಪಕವಾಗಿ ಜಾರಿಯಾಗದೇ ಇರ್ತಕ್ಕಂಥದ್ದು ಇದಕ್ಕೆಲ್ಲ ಕಾರಣ ಇರ್ತಕ್ಕಂಥದ್ದು. ವರ್ಮಾ ಸಮಿತಿ ಶಿಫಾರಸು ಏನಿದೆಯೋ ಅದು ಜಾರಿಯಾಗಬೇಕು. ಯಾಕೆ ಅಂತಂದರೆ ನುರಿತ ಈಗೇನು ಮಹಿಳಾ ನ್ಯಾಯಾಲಯಗಳನ್ನು ಸ್ಥಾಪಿಸಲಿಕ್ಕೆ ಸಾಧ್ಯ ಆಗಬೇಕು ಅನ್ನುವಂಥದ್ದನ್ನು ಇದೆಲ್ಲ ಇಟ್ಕೊಂಡಂಗೆನೆ ಇಡೀ ಕರ್ನಾಟಕ ರಾಜ್ಯದಲ್ಲಿ ಒಂದು ಸಾಕಷ್ಟು ನಿರ್ಣಯಗಳನ್ನು ನಾವು ಕೈಗೊಳ್ತಾ ಇದ್ದೀವಿ. ಮಹಿಳೆ ಮತ್ತು ಮಕ್ಕಳನ್ನು ಹೆಚ್ಚುತ್ತಾ ಇರ್ತಕ್ಕಂಥ ದೌರ್ಜನ್ಯ ಇರ್ಬೋದು, ಮತ್ತು ಉದ್ಯೋಗ ಖಾತ್ರಿ ಯೋಜನೆ ಸಮರ್ಪಕವಾಗಿ ಜಾರಿಯಾಗಬೇಕು, ಮೈಕ್ರೋ ಫೈನಾನ್ಸ್ ಸಂಸ್ಥೆಗಳಿಗೆ ಕಿರುಕುಳಗಳು ನಿಲ್ಲಬೇಕು, ಮತ್ತು ರೇಷನ್ ಕಾರ್ಡ್ ವ್ಯವಸ್ಥೆಯನ್ನು ಸಾರ್ವತ್ರೀಕರಣಗೊಳಿಸಬೇಕು ಅಂತೇಳಿ ಹಲವಾರು ವಿಷಯಗಳನ್ನು ಇಟ್ಟು ಚರ್ಚೆ ಮಾಡಲಿಕ್ಕೆ ನಮ್ಮ ಜನವಾದಿ ಮಹಿಳಾ ಸಂಘಟನೆ ಕರ್ನಾಟಕ ರಾಜ್ಯ ಸಮ್ಮೇಳನ ಹನ್ನೆರಡನೇ ರಾಜ್ಯ ಸಮ್ಮೇಳನ ಇವತ್ತು ಸಿಂಧನೂರಿನ ರಾಯಚೂರು ಸಿಂಧನೂರು ಜಿಲ್ಲೆ ತಾಲೂಕಿನಲ್ಲಿ ನಡೀತಾ ಇದೆ. ಮತ್ತು ಇದ್ರ ಜೊತೆಗೆ ಇವತ್ತು ಸಾಕಷ್ಟು ಮಹಿಳೆಯರ ಸಮಸ್ಯೆಗಳನ್ನು ಎದುರಿಸ್ತಾ ಇದ್ದಾರೆ. ಇವತ್ತು ನಾವೇನಾದರೂ ಈ ಉದ್ಯೋಗ ಖಾತ್ರಿ ಯೋಜನೆಯನ್ನು ಸಮರ್ಪಕವಾಗಿ ಜಾರಿಗೊಳಿಸಬೇಕು ಅನ್ನುವಂಥ ಸಂದರ್ಭದಲ್ಲಿ ಇಷ್ಟು ಕನಿಷ್ಠ ನಾವು ಆಗಸ್ಟ್ ತಿಂಗಳೊಳಗಡೆ ಇದ್ದೀವಿ, ಆದರೆ ಇನ್ನೂ ಸಹ ಸರಾಸರಿ ಒಂದು ಇಪ್ಪತ್ತೈದು ದಿನಗಳ ಕಾಲ ಕೆಲಸ ಕೊಡಲಿಲ್ಲ.
ಕೆಲಸ ಬೇಕು ಅಂತ ಅರ್ಜಿ ಸಲ್ಲಿಸಿದ್ರೆ ಇನ್ನು ಕೆಲಸ ಕೊಡದೇ ಇರದೇ ಇರತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಮತ್ತೆ ಉದ್ಯೋಗ ಖಾತ್ರಿ ಕಾನೂನ ಇವತ್ತು ಸ್ಕೀಮ್ ಮಾಡ್ಲಿಕ್ಕೆ ಹೊರಟಿದ್ದಾರೆ ಕೇಂದ್ರ ಸರ್ಕಾರ. ಮತ್ತೆ ಇವತ್ತು ಇಷ್ಟು ಇದಿಷ್ಟು ಹಣ ಇಡಬೇಕು ಅಂತಿದೆ, ಆದ್ರೆ ಇವತ್ತು ಸ್ಕೀಮ್ ಮಾಡದೆ ಇಷ್ಟು ಹಣ ಇಡಲೇಬೇಕು ಅನ್ನುವಂಥದ್ದೇನು ಕೇಂದ್ರ ಸರ್ಕಾರ ಇಲ್ಲದೆ ಇರತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗಿರ್ತಕ್ಕಂಥದ್ದು ನಾವು ಗಮನಿಸ್ತಾ ಇದೀವಿ. ಮತ್ತೆ ಈ ಇದ್ರ ಜೊತೆಗೇನೆ ಮೈಕ್ರೋ ಫೈನಾನ್ಸ್ ಸಂಸ್ಥೆಗಳ ವಿಷಯ ಬಂದಾಗ ಇವತ್ತು ಟಾರ್ಗೆಟ್ಗಳನ್ನ ಫಿಕ್ಸ್ ಮಾಡಿದ್ದಾರೆ ಮೈಕ್ರೋ ಫೈನಾನ್ಸ್ ಸಂಸ್ಥೆಗಳಿಗೆ, ಪ್ರತಿನಿಧಿಗಳಿಗೆ. ಕನಿಷ್ಠ ನೀನು ಈ ತಿಂಗಳಲ್ಲಿ ನೀನು ಐದು ಲಕ್ಷ ರೂಪಾಯಿನ ಸಾಲ ಕೊಡಬೇಕು, ಈ ಸಾಲ ಕೊಟ್ಟಿಲ್ಲ ಅಂತಂದ್ರೆ ಕಮಿಷನ್ ಬೇಸಿಕ್ ಮೇಲೆ ನಿಮ್ಮ ನಿಮ್ಗೆ ಮತ್ತೆ ನಿಮ್ ಕೆಲಸದಿಂದ ತೆಗ್ದಾಕ್ತೀವಿ ಅನ್ನುವಂಥ ಭಯದ ವಾತಾವರಣನ ಹುಟ್ಟಿಸಿ ಸಾಲ ಬೇಡ ಅಂದ್ರೂ ಇವತ್ತು ಮಹಿಳೆಯರಿಗೆ ಸಾಲ ಕೊಟ್ಟು ಸಾಲದ ಸುಳಿವಳೆಗಳೇ ಸಿಕ್ಕಾಕುವಂತ ರೀತಿಯಲ್ಲಿ ಮಾಡ್ತಾ ಇರ್ತಕ್ಕಂಥದ್ದು ನಾವು ಗಮನಿಸ್ತಾ ಇದೀವಿ.
ಸಾಲ ಬೇಡ ಅಂತ ಯಾಕೆ ಮಾಡ್ತಾರೆ?
ನಮ್ಗೆ ಅಂತ ಹೇಳಿದ್ರು ನೀವು ನಿಧಾನ ಕಟ್ಕೊಂಡು ಹೋಗ್ರಿ.
ಮೇಡಮ್, ಸಾಲನೇ ಕೊಡ್ತಾ ಇಲ್ವಲ್ಲ ಇವಾಗ ಮೈಕ್ರೋ ಫೈನಾನ್ಸ್ ಎಲ್ಲಿ ಕೊಡ್ತಾ ಇದ್ದಾರೆ?
ಇಲ್ಲ ಸರ್, ಇಲ್ಲ ಇಲ್ಲ ನಾ ಈಗ ನಮ್ಗೆ ನಾನು ಸರ್ ಇವಾಗ ಮೊನ್ನೆ ನಾವು ಗ್ರಾಮೀಣ ಭಾಗದಲ್ಲಿ ನನ್ಗೆ ಹತ್ತು ಸಾವಿರ ಐವತ್ತು ಸಾವಿರ ರೂಪಾಯಿ ಸಾಲ ಕೊಟ್ಟಿದ್ದಾರೆ ಅಂದ್ರೆ ಇನ್ನು ಹದಿನೈದು ಸಾವಿರ ಕಟ್ಟಬೇಕು.
ಆ ರೀತಿ ಹೇಳಿದ್ರೆ ತಪ್ಪಾಯ್ತು.
ಹದಿನೈದು ಸಾವಿರ ಕಟ್ಟಕ್ಕಾಗ್ಲಿಲ್ಲ ಅಂದ್ರೆ ನಾವು ಹದಿನೈದು ಸಾವಿರ ಮುರ್ಕೊಳ್ತೀವಿ ನಾವು, ಇದು ನಿಧಾನ ಕಟ್ಕೊಂಡು ಹೋಗ್ರಿ. ಆ ಸಾಲವನ್ನ ಮುರ್ಕೊಂಡು ಮತ್ತೆ ಸಾಲ ಕಟ್ಕೊಂಡು ಹೋಗಿ ಅನ್ನುವಂಥ ಸಂಸ್ಥೆಗಳು ನಾ ಯಾಕೆಂದ್ರೆ ನಮ್ಮ ಗ್ರಾಮೀಣ ಭಾಗದೊಳಗಡೆ ಕೆಲಸ ಮಾಡ್ತಕ್ಕಂಥವ್ರು.
ಬೇಡ, ನೀವು ಅವೇರ್ನೆಸ್ ಕ್ರಿಯೇಟ್ ಮಾಡಿ ಬೇಡ ಅಂತ ಹೇಳಿ
ಹಾ ಹೌದು, ಅವೇರ್ನೆಸ್ ಕ್ರಿಯೇಟ್ ಮಾಡಿ ಈಗ ಹದಿನೈದು ಸಾವಿರನ ಈಗ ಒಂದ್ ಎರಡ್ ಮೂರ್ ಕಂತು ಕಟ್ಲಿಕ್ಕೆ ಆಗಲ್ಲ. ಕಟ್ಲಿಕ್ಕೆ ಆಗಲ್ಲ ಅಂದ್ರೆ ಏನ್ ಮಾಡ್ತಾರೆ ಅವರು? ನೀವು ಸಾಲ ಮತ್ತೆ ವಾಪಸ್ ಕೊಡ್ತಾರೆ.
ಸಾಲ ತಗೊಂಡ್ಮೇಲೆ ಕಟ್ಬೇಕಲ್ವಾ? ಅಲ್ಲಲ್ಲ, ಸಾಲ ತಗೊಂಡ್ಮೇಲೆ ಕಟ್ಬೇಕಲ್ವಾ? ನಿಮ್ ದುಡ್ಡಾದ್ರೆ ನೀವು ಬಿಟ್ಬಿಡ್ತಿದ್ರಾ?
ಹೌದು ಸರ್, ಈಗ ನಾನು ಅದನ್ನ ಹೇಳ್ತಾ ಇರ್ತಕ್ಕಂಥ ಈಗ ಬೆಲೆ ಏರಿಕೆ ಹೆಚ್ಚಳ ಆಗ್ತಾ ಇದೆ. ರೈತರು ಜನಸಾಮಾನ್ಯರ ಬದುಕು ಇವತ್ತು ಕೊಂಡ್ಕೊಳ್ತಕ್ಕಂಥ ಶಕ್ತಿ ಇಲ್ಲ.
ಸಾಲ ತಗೋಬೇಡಿ, ತಗೋಬೇಡಿ ಸಾಲನ.
ಆಹಾರಕ್ಕೆ ಆರೋಗ್ಯಕ್ಕೆ ದಿನನಿದೆ. ಈಗ ನಂದು ಇವತ್ತು ನನ್ನ ಮಗಳ ಫೀಸ್ ಕಟ್ಟಲೇಬೇಕು ಅಂತಂದ್ರೆ ನಾನು ಸಾಲ ಮಾಡ್ಲೇಬೇಕು. ಇವತ್ತು ಆಸ್ಪತ್ರೆಗೆ ಹೋಗ್ಬೇಕು ಅಂತಂದ್ರೆ ಸಾಲ ಮಾಡ್ಬೇಕು ಅನ್ನುವಂಥ ಸಾಲ ಮಾಡ್ಲೇಬೇಕಾದಂತ ಪರಿಸ್ಥಿತಿ ಬಂದಿದೆ.
ಮೇಡಮ್ ಆಯ್ತು. ಈಗ ಈಗ ಹಿಂಗೆ ಹೇಳ್ತೀರಲ್ವಾ, ಪ್ರತಿ ತಿಂಗಳು ಗೃಹಲಕ್ಷ್ಮಿ ಹಣ ಬರ್ತಾ ಇಲ್ವಲ್ಲ, ಯಾರು ದನಿ ಎತ್ತಿದ್ದೀರಿ?
ಈಗ ಸರ್ ಅದನ್ನ ನಾವು ಪ್ರತಿ ತಿಂಗಳು ಬರ್ಬೇಕು ಅಂತ ಕೇಳ್ತಾನೆ ಇದೀವಿ. ನಾವು ಸಾಕಷ್ಟು ಜನ ಪತ್ರಿಕಾಗೋಷ್ಠಿ ಮಾಡಿದ್ದಾರೆ
ಎಲ್ಲಿ ಕೊಟ್ಟಿಲ್ಲ. ಅದ್ರ ಅದ್ರ ವಿರುದ್ಧ ಎಲ್ಲೂ ಒಂದು ಹೋರಾಟ ಮಾಡ್ತಿಲ್ವಲ್ಲ, ಮಾಡಿದ್ದೀರಿ.
ಸರ್, ಕೇಳಿದೀವಿ ನಾವು ಪತ್ರಿಕಾ ಹೇಳಿ ಅಲ್ಲ ಹೋರಾಟ ಈಗ ಕರೆಕ್ಟು ಸರ್, ನೀವು ಹೇಳ್ತಾ ಇರೋದು ಪ್ರತಿ ತಿಂಗಳು ಕೊಡ್ಬೇಕು ಅಂತೇಳಿ ರಾಜ್ಯ ಸರ್ಕಾರ ಕೊಡ್ತೀವಿ ಅಂತ ಹೇಳಿದರೆ ಕೊಡ್ಬೇಕು, ಅದ್ರಲ್ಲೇನು ಮಾತಿಲ್ಲ.
ಅದಕ್ಕೆ ಒಂದು ಸಮ್ಮೇಳನ ಮಾಡ್ಬೇಕು ತಾನೆ ಅದಕ್ಕೊಂದು.
ಅದ್ರ ವಿರುದ್ಧ ಧ್ವನಿ ಎತ್ತಿದೀವಿ, ಯಾಕೆ ಕೊಡ್ತಾ ಇಲ್ಲ ಅನ್ನುವಂಥದ್ದನ್ನ ನಾವು ಸ್ಟೇಟ್ ಲೆವೆಲ್ ಅಲ್ಲಿ ಪತ್ರಿಕೆ
ಅದ್ರ ವಿರುದ್ಧನೇ
ನಿಮ್ ನಿರ್ಣಯದಲ್ಲಿ ನಿರ್ಣಯದಲ್ಲಿ
ಹೇಳಿಕೆಗಳನ್ನ ನಾವು ಮಾಡಿದೀವಿ.
ಹೋರಾಟ ಮಾಡಿ. ನಿರ್ಣಯದಲ್ಲಿ ಇಲ್ಲ, ಏನಿಲ್ಲ.
ಸೇರ್ಸ್ಕೊಂಡಿಲ್ವಲ್ಲ ಅದ ಇಲ್ವಲ್ಲ.
ಅಲ್ಲ ಸರ್, ಇದು ಸರ್ ಇದ್ರೊಳಗಡೆ ನಾವು ಇವತ್ತು ಅದನ್ನ ಆ ವಿಷಯಗಳನ್ನ ಚರ್ಚೆ ಮಾಡ್ತೀವಿ. ನಾವು ಪ್ರತಿ ತಿಂಗಳು ಬರ್ತಾ ಇಲ್ಲ ಕೊಡ್ತೀವಿ ಅಂತ ಆಶ್ವಾಸನೆ ಕೊಟ್ಟು ಸರ್ಕಾರ ಇವತ್ತು ಗ್ಯಾರಂಟಿ ಯೋಜನೆಯಿಂದ ನಾವೇ ಸಾಧನ ಸಮಾವೇಶಗಳನ್ನ ಮಾಡೋದ್ರ ಮುಖಾಂತರ ಇನ್ನು ಬಾಗಿ ಏನು ಪ್ರತಿ ತಿಂಗಳು ಕೊಡ್ಬೇಕಾದಂತ ಹಣವನ್ನ ಕೊಡ್ದೇನೆ ಇರ್ತಕ್ಕಂಥದ್ದು ಸರಿಯಾದಂಥದ್ದಲ್ಲ ಅನ್ನುವಂಥದ್ದು ನಮ್ಮ ವರದಿ ಒಳಗಡೆ ಸೇರಿಸಿದೀವಿ ನಾವು.
ಈಗ ಎರಡು ಲಕ್ಷ ಎರಡು ಲಕ್ಷ ಮಹಿಳೆಯರನ್ನ ಹೊರಗಡೆ ಇಟ್ಟರು.
ಹೌದು, ನಾವು ಅದನ್ನ
ಅದ್ರ ಬಗ್ಗೆ ಏನೋ ಒಂದು ದನಿನೇ ಇಲ್ಲ.
ಕರೆಕ್ಟ್ ಸರ್, ಧ್ವನಿ ಇದೆ ನಮ್ದು, ನಮ್ಮ ವರದಿ ಒಳಗಡೆ ಅದೆಲ್ಲ ಚರ್ಚೆಗಿದೆ. ನಾವು ಕರಡು ವರದಿನಲ್ಲಿ ಸಾಮಾಜಿಕ ಆರ್ಥಿಕ ಪರಿಸ್ಥಿತಿನಲ್ಲಿ ಇವತ್ತು ಗ್ಯಾರಂಟಿ ಯೋಜನೆ ಒಳಗಡೆ ಸರ್ಕಾರ ಕೊಟ್
ಮಹಿಳಾ ವಿಷಯ ಸರ್ಕಾರ ರಾಜ್ಯ ಸರ್ಕಾರ ಅಂತ ತಾರತಮ್ಯ ಮಾಡಬಾರ್ದು.
ಇಲ್ಲ ಸರ್, ನಾವು ಕೇಂದ್ರ ಮತ್ತು ರಾಜ್ಯ
ಇಲ್ಲಿ ವಿಷಯ ರಾಜ್ಯ ಸರ್ಕಾರದ ಇಲ್ಲಿ ಮೇಡಮ್, ಒಂದೇ
ರಾಜ್ಯ ಸರ್ಕಾರದ ಬಗ್ಗೆ ಯಾರು
ಸರ್, ಈಗ ನಾವು ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ನೀತಿಗಳ ವಿರುದ್ಧ ನಾವು ಯಾರುವೆ
ಒಂದು ತೋರಿಸಿ ಮೇಡಮ್, ಏನ್ ಚರ್ಚೆ ಯಾವ್ದೈತೆ?
ಎಲ್ಲಿದೆ? ನೀವು ಮೊದಲು ಅಲ್ಲ, ಮೊದಲನೇದಾಗಿ ಗ್ಯಾರಂಟಿ ಯೋಜನೆಗಳ ಬಗ್ಗೆ ಅಲ್ಲಲ್ಲ, ಯಾವ
ನಮ್ಮವರು ತಮ್ಮವರು ಅನ್ನುವಂಥದ್ದೇನಿಲ್ಲ. ನಾವ್ಯಾರು ಕಾಂಗ್ರೆಸ್ ಪರ ಅಲ್ಲ, ನಾವು ನಾವು ಕಾಂಗ್ರೆಸ್ ಪರ ಬಿಜೆಪಿ ವಿರುದ್ಧ ಅಲ್ಲ, ನಾವು
ಅಲ್ಲ ಕಾಂಗ್
ಅಲ್ಲ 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 ಒಂದಾಯ್ತು, ಗೊತ್ತಾಯ್ತು ಮೇಡಮ್.
ಜನಪರ ಹೋರಾಟಗಾರ ಅಷ್ಟೇನೆ.
ಆದ್ರೆ ಇಲ್ಲಿ ಪರ್ದು ನಿಮ್ಮ ಪತ್ರಿಕಾ ನೋಟ್ ನೋಡಿದ್ರೆ ಇದು ಪೂರ್ತಿ ಸೆಂಟ್ರಲ್ ಗೌರ್ಮೆಂಟ್ ವಿರುದ್ಧವಾಗಿ ಇದೆಯೇ ಹೊರತು ಯಾವ್ದು ಉದ್ಯೋಗ ಖಾತ್ರಿ ಯೋಜನೆ ಆಗಿರ್ಬೋದು, ಇನ್ನೊಂದು ಎಲ್ಲ
ಹ್ಮ್ ಹ್ಮ್ ಯಾವ್ದಿದೆ ಸರ್ ಸೆಂಟ್ರಲ್ ಗೌರ್ಮೆಂಟ್ ಗೌರ್ಮೆಂಟ್ ವಿರುದ್ಧ? ಸರ್, ಉದ್ಯೋಗ ಖಾತ್ರಿ ರಾಜ್ಯ ಸರ್ಕಾರನ ಹಣ ಕೊಡ್ಬೇಕು ಅಂತ ಕೇಳ್ತೀವಿ. ಕೇಂದ್ರ ಸರ್ಕಾರ ಹಣ ಕೊಡ್ಲಿಲ್ಲ ಅಂತಂದ್ರೆ ರಾಜ್ಯ ಸರ್ಕಾರ ಮುಂಗಡ ಹಣ ಕೊಟ್ಟು ಕೂಲಿಕಾರರಿಗೆ ನೀವು ಕೂಲಿ ಹಣ ಕೊಡಬೇಕು ಅಂತ ಕೇಳ್ತಾ ಇದೀವಿ.
ಎಲ್ಲಿ ಕೊಡ್ತಾರ ಅವರು? ರಾಜ್ಯ ಸರ್ಕಾರದವ್ರು ಎಲ್ಲಿ ಕೊಡ್ತಾವ್ರೆ?
ಮತ್ತೆ ಈಗ ಬೇರೆ ಬೇರೆ ಸ್ಕೀಮ್ಗಳು, ಕರ್ನಾಟಕ ರಾಜ್ಯ ಸರ್ಕಾರ ಕಾಯಕ ಬಂಧುಗಳಿಗೆ ಅಟೆಂಡೆನ್ಸ್ ಹಾಕಿ ಅವಕಾಶ ಕೊಡ್ದನೆ ಇದ್ದಂತ ಸಂದರ್ಭದಲ್ಲಿ ಸಾಕಷ್ಟು ಮೂರಿಂದ ನಾಲ್ಕು ಬಾರಿ ಸಂಬಂಧಪಟ್ಟಂತ ಮಿನಿಸ್ಟರ್ಗಳಿಗೆ ಮತ್ತೆ ಮುಖ್ಯ ಅಧಿಕಾರಿಗಳಿಗೆಲ್ಲ ನಾವು ಮನವಿ ಕೊಟ್ಟಿದ್ದೀವಿ. ಇದು ನೀವು
ಅಲ್ಲ, ನಾವ್ ಹೇಳೋದು ಇದು ಸಮ್ಮೇಳನ ಮಾಡ್ತಿರಲ್ಲ ಅಂತ ದೊಡ್ಡ ಕಡೆ ಚರ್ಚೆ ಆಗ್ಬೇಕು. ಇವು ನೀವು ಅಜೆಂಡಾದಲ್ಲಿ ಅದನ್ನ ತಗೋಬೇಕು.
ಹೌದು. ಹ್ಮ್ ಇದೆ ಸರ್, ಇದೆ.
ಆವಾಗ ನಿಮಗೆ ಮಹಿಳೆಯರಿಗೆ ಬರ್ತದೆ.
ದಾಳಿಗೆ ಮೊದಲು ಬಲಿಯಾಗ್ತಕ್ಕಂಥದ್ದು ಮಹಿಳೆ ಅಂತಂದ್ರೆ ಇಡೀ ಭಾರತ ದೇಶದೊಳಗಡೆ ನಾವು ಕೇಂದ್ರ ಸರ್ಕಾರನ ಹೇಳ್ತಾ ಇಲ್ಲ. ಭಾರತ ದೇಶ ಅಂತಂದ್ರೆ ಎಲ್ಲ ರಾಜ್ಯಗಳು ಬರ್ತದೆ, ಜಿಲ್ಲೆನೂ ಬರ್ತದೆ, ತಾಲೂಕು ಬರ್ತದೆ. ಹಂಗಾಗಿ ನಾವು ಕೇಂದ್ರ ಸರ್ಕಾರನ ಗುರಿಯಾಗಿದ್ಮೇಲೆ ಯಾವ ರಾಜ್ಯ ಸರ್ಕಾರ ಇರ್ಲಿ ಕೇಂದ್ರ ಸರ್ಕಾರ ಇರ್ಲಿ ಮಹಿಳೆಯರ ವಿರುದ್ಧವಾಗಿ ಎಲ್ಲಿ ನಡ್ಕೊಳ್ತದೋ ಅದಂತ ಹೋರಾಟ ನಡೆಸಿದೀವಿ
ಮೇಡಮ್ ಮೇಡಮ್ ಒಂದ್ ನಿಮಿಷ. ನಿಮ್ದು ಏನು ಮ- ಎಲ್ಲ ನಾವು ಸಾಮಾನ್ಯವಾಗಿ ನೋಡಿದೀವಿ, ಬ್ಯಾಂಕ್ಗಳಲ್ಲಿ ಹೋಗಿ ಒಂದೇ ಒಂದು ಪ್ರಸ್ತಾಪ ಇಲ್ಲ ಇಲ್ಲಿ.
ಸರ್. ಈಗ ದೀರ್ಘವಾಗಿ ಕರೆಕ್ಟ್ ಸರ್ ನೀವು ಕೇಳ್ದಿರ್ತಕ್ಕಂಥದ್ದು ಸಮ್ಮೇಳನದಲ್ಲಿ ಚರ್ಚೆ ಬರುತ್ತೆ ಸರ್.
ನಾವು ಕೇಳ್ತಾ ಇರೋದು ಅದನ್ನ ಆಗಿದ್ರೆ ತಾನೆ, ಆಗಿದ್ಮೇಲೆ ಹಾಕ್ಬೇಕಲ್ಲ ಅದನ್ನುವೆ. ನಾವು ಕೇಳಿದ್ಮೇಲೆ ಹೇಳೋದಲ್ಲ, ನೀವು ಕೊಟ್ಟ ಮೇಲೆ ಅದನ್ನ ಕೇಳ್ಬೇಕಲ್ಲ, ಕೊಡ್ಬೇಕಲ್ವಾ ಅದನ್ನ?
ಇಲ್ಲ ಇಲ್ಲ, ನಾವು ಇದು ನಮ್ಮ ಸಮ್ಮೇಳನಕ್ಕೆ ಸಂಬಂಧಪಟ್ಟಂಗೆ ಮಾತ್ರ ಇದೆ.
ಹೌದು, ಅದ್ರ ನಿಮ್ದು ಮಹತ್ವ ಅಲ್ವಾ? ಹಾಗಾದ್ರೆ ಸಮ್ಮೇಳನದ ಮಹತ್ವ ಅಲ್ವಾ?
ನಮ್ಮ ಈಗ ಕುಡಿಯ ನೀರಿಂದಿರ್ಬೋದು, ರೈತ
ನಿಮ್ ಸಮ್ಮೇಳನ
ನಿಮ್ಮ ಸಮ್ಮೇಳನದ
ಮಹಿಳೆಯರದು
ಅಲ್ಲ, ನಿಮ್ ಅಲ್ಲ,
ಮಹತ್ವ ಅಲ್ವಾ ಅದು?
ಇದೆ ವರದಿಗಳಲ್ಲಿ ಇದೆ, ನಮ್ಮ ವರದಿಗಳಲ್ಲಿ.
ಇದು ಪ್ರಮುಖ ವಿಚಾರ ಅಲ್ವಾ ನಿಮ್ ಪ್ರಕಾರ?
ಅಲ್ಲ ಸರ್, ಈಗ ಕೇಂದ್ರ ಸರ್ಕಾರ ಹಣ ಬಿಡುಗಡೆ ಮಾಡ್ಬೇಕಾಗಿರ್ತಕ್ಕಂಥದ್ದೇ ಏಳು ಆರ್ನೂರು ರೂಪಾಯಿ ಕೊಡ್ ವೃದ್ಧಾಪ್ಯ ವೇತನ ಅಂತ ಕೊಡ್ತಾ ಇದ್ದಾರೆ ಸರ್.
ಕೇಂದ್ರ ಆಗ್ಲಿ ರಾಜ್ಯ ಆಗ್ಲಿ ಮಹಿಳೆಯರಿಗೆ ಎಲ್ಲಿ ಕೊಡ್ತಾ ಇದಾರೆ?
ಇಲ್ಲಿ ಕರೆಕ್ಟ್ ನೀವು ಕೇಳ್ತಾ ಇರ್ತಕ್ಕಂಥದ್ದು ಕೇಂದ್ರ ಸರ್ಕಾರ ವೃದ್ಧಾಪ್ಯ ವೇತನ ಕೊಡ್ತಾ ಇದೆ, ಆರ್ನೂರು ರೂಪಾಯಿ ಕೊಡ್ತಾ ಇದೆ.
ಬರ್ತಾ ಇಲ್ವಲ್ಲ, ಬರ್ತಾ ಇಲ್ವಲ್ಲ, ಎಲ್ಲಿ ಬರ್ತಾ ಇದೆ?
ಇದನ್ನ ಸಂಧ್ಯಾ ಸುರಕ್ಷಾ ಯೋಜನೆಯಲ್ಲಿ ಸಾವಿರದ ಇನ್ನೂರು ರೂಪಾಯಿ ಕೊಡ್ತಾ ಇದ್ದಾರೆ. ಅದು ಕೇಂದ್ರ ಸರ್ಕಾರ ಬರೀ ಆರ್ನೂರು ರೂಪಾಯಿ ಕೊಡ್ತಾ ಇದೆ, ಸುಮಾರು ಜನಕ್ಕೆ ಗೊತ್ತಿಲ್ಲ. ಈಗ ಪೆನ್ ಪೆನ್ಷನ್ ಹಣ ಮಾಡಿಸುವಂತ ಸಂದರ್ಭದಲ್ಲಿ ಮಾಸಾಸನಗಳನ್ನು ಕೊಡುವಾಗ ಕೇಂದ್ರ ಸರ್ಕಾರ ಇನ್ನೂ ಆರ್ನೂರು ರೂಪಾಯಿ ತಗೊಳ್ತಾ ಇದೆ ಎಂಬತ್ತು ವರ್ಷ ಆಗಿದ್ರು. ಅದಕ್ಕೆ ನಾವು ಕೇಳ್ತಾ ಇದೀವಿ, ಕೇಂದ್ರ ಸರ್ಕಾರ ಕೊಡ್ತಿರೋ ರಾಜ್ಯ ಸರ್ಕಾರ ಕೊಡ್ತಿರೋ ಒಬ್ರು ಮನುಷ್ಯರು ಬದುಕಬೇಕು ಅಂತಂದ್ರೆ ಈ ಬೆಲೆ ಏರಿಕೆನಲ್ಲಿ ಈ ಆರೋಗ್ಯ ವೆಚ್ಚ ದುಬಾರಿ ಆಗ್ತಾ ಇದೆ, ಬೆಲೆ ಏರಿಕೆ ದುಬಾರಿ ಆಗ್ತಾ ಇದೆ, ಈ ಕೊಂಡ್ಕೊಳ್ತಕ್ಕಂಥ ಜನರ ಶಕ್ತಿ ಇಲ್ಲ. ಕನಿಷ್ಠ ನೀವು ನಾಲ್ಕು ಸಾವಿರ ರೂಪಾಯಿ ಕೊಡಿ ಮಾದರಿನಲ್ಲಿ ಅಂತ ಕೇಂದ್ರ ಸರ್ಕಾರ ಕೊಡ್ಲಿ, ರಾಜ್ಯ ಸರ್ಕಾರ ಕೊಡ್ಲಿ. ಮತ್ತೆ ಪ್ರತಿ ತಿಂಗಳು ಕೊಡಬೇಕು. ಈಗ ಯಾರು ಸರ್ಕಾರಿ ನೌಕರರು ಸಂಬಳ ಕೊಡ್ಲಿಲ್ಲ ಹೋರಾಟ ಮಾಡ್ತಾರೆ. ಈಗ ನಾವು ಸಾಕಷ್ಟು ಮೊನ್ನೆ ಮೊನ್ನೆ ಪಿಂಚಣಿ ಹಣ ಸರಿಯಾಗಿ ಕೊಡ್ತಾ ಇಲ್ಲ ಅಂತಾನು ರಾಜ್ಯ ಸರ್ಕಾರ ವಿರುದ್ಧನೂ ಕೇಂದ್ರ ಸರ್ಕಾರ ವಿರುದ್ಧ ಮಳವಳ್ಳಿನಲ್ಲಿ ಮೊನ್ನೆ ಒಂದು ಇದು ಕೊಟ್ಟಿದ್ದೀವಿ.
ಈಗ ಇಲ್ಲಿ ಇಲ್ಲಿ ಕೊಡಕ್ಕೆ ದುಡ್ಡಿಲ್ಲ ಅಂತಾರೆ.
ಹ್ಮ್ ಹ್ಮ್
ಪಕ್ಕದ ಕೇರಳದಲ್ಲಿ ರಾಜ ಪ್ರಿಯಾಂಕಾ ಗಾಂಧಿ ಅವರ ಇದಕ್ಕೆ ಕ್ಷೇತ್ರಕ್ಕೆ ಹತ್ತು ಕೋಟಿ ರೂಪಾಯಿ ಕೊಟ್ಟವ್ರೆ.
ಹತ್ತು ಲಕ್ಷ ಕೊಡ್ತಾರೆ
ಹತ್ತು ಕೋಟಿ ರೂಪಾಯಿ ಹಂಗಾರೆ ಒಂದು ನೂರು ಮನೆ ಕಟ್ಟೋದಕ್ಕೆ ಅಲ್ಲಿ ಆ ಸರ್ಕಾರಕ್ಕೆ ಯೋಗ್ಯತೆ ಇಲ್ವಾ? ಹಂಗಾರೆ ಕೇರಳ ಸರ್ಕಾರಕ್ಕೆ, ನಿಂದೇ ಸರ್ಕಾರ ಅದೇ ಹತ್ತು ಕೋಟಿ
ನಿಮ್ದೇ ಸರ್ಕಾರ
ಅಲ್ಲ, ನಮ್ ಈಗ ಸರ್ಕಾರದ ಕೇರಳ ಸರ್ಕಾರದ ಬಗ್ಗೆ, ಕೇರಳ ಸರ್ಕಾರದ ಅಭಿವೃದ್ಧಿ ಬಗ್ಗೆ, ಕೇರಳ ಸರ್ಕಾರದ ಬಗ್ಗೆ ಮಾತಾಡಬೇಕು ಅಂತಂದ್ರೆ ಒಂದಿನ ನಾವು ಕುತ್ಕೊಳ್ಬೇಕು.
ರೂಪಾಯಿ ಇಲ್ಲಿ ಕೊಡಕ್ಕಾಗಲ್ವಾ?
ಯಾಕೆಂದ್ರೆ ನೂರಕ್ಕೆ ನೂರು ಪರ್ಸೆಂಟ್ ಶಿಕ್ಷಣ
ಮೇಡಮ್, ಒಂದಿನ ಕೂತ್ಕೊಳ್ಳೋದು ಬೇಡ, ಇದನ್ನ ಹೇಳಿ.
ಅಲ್ಲಿ ನಾವು
ಶಿಕ್ಷಣ
ಒಂದು ಹತ್ತು ಹತ್ತು ಕೋಟಿ
ನಾವು ಕೇಳ್ತಾ
ಕೊಡ್ತಕ್ಕಂಥದ್ದು ನಮ್ದೇ ಸರ್ಕಾರಕ್ಕೆ ಯೋಗ್ಯತೆ ಬಗ್ಗೆ ಮಾತಾಡೋದು ಬೇಡ.
ರೂಪಾಯಿ ಇಸ್ಕೊತಾ ಇದಾರೆ ಅಂದ್ರೆ ಅವ್ರಿಗೆ ಅಲ್ಲಲ್ಲ, ಹತ್ತು ಕೋಟಿ
ಅದಲ್ಲ, ನೂರು
ಸರ್,
ಇಸ್ಕೊತಾ ಇದ್ದಾರೆ
ನೂರು
ಅಲ್ಲಿ ನೂರಕ್ಕೆ ನೂರರಷ್ಟು ಶಿಕ್ಷಣ ಕೊಡ್ತಾ ಇರ್ತಕ್ಕಂಥದ್ದು ಇಡೀ ಭಾರತ ದೇಶದೊಳಗಡೆ ನೀವೆಲ್ಲ ಈ ವೆಬ್ಸೈಟ್ನಲ್ಲಿ
ಅಂದ್ರೆ ಅವರು
ಅಲ್ಲ ಅಲ್ಲ ಮೇಡಮ್, ಅಯ್ಯೋ ಅದೇನೇನು ನೋಡಿಲ್ಲ.
ಬರುತ್ತೆ, ಗೂಗಲಲ್ಲಿ ತೆಗೆದು ಬರುತ್ತೆ. ಶಿಕ್ಷಣ ಕೊಡ್ತಾ ಇರ್ತಕ್ಕಂಥ ಅಷ್ಟೆಲ್ಲ ನೆರೆ ಬಂದ್ರೂ ಅಲ್ಲಿ ಜನರಿಗೆ ಕೋವಿಡ್ ವಿಷಯ ಬಂದಾಗಿರ್ಬೋದು, ಮತ್ತೆ ಶಿಕ್ಷಣದ ವಿಷಯ ಬರ್ಬೋದು, ಆಮೇಲೆ ರೇಷನ್ ಕಾರ್ಡ್ಗೆ ರೇಷನ್ ಕೊಡ್ತಕ್ಕಂಥ ವಿಷಯದಲ್ಲಿ ಕೇರಳ ಸರ್ಕಾರ ಅತ್ಯುತ್ತಮವಾಗಿದ್ದೇ ಇರ್ತಕ್ಕಂಥದ್ದು.
ಸರಿ, ಹಾಗೆ ಒಂದು ನೂರು ಅಲ್ಲೇ ಮೇಡಮ್, ನೂರು ನೂರು ಕುಟುಂಬಕ್ಕೆ ಮನೆ ಕೊಟ್ಟರೆ ಸರಿ ಮೇಡಮ್.
ಕೇಂದ್ರ ಸರ್ಕಾರನೂ ಇರ್ಬೋದು, ಕರ್ನಾ ಬೇರೆ ಬೇರೆ ರಾಜ್ಯ ಸರ್ಕಾರಗಳು ಆ ಇದು ಸಂಬಂಧಪಟ್ಟಂಗೆ ಆಗ್ಲೇ ಹೋಗಿ
ಹಂಗಾರೆ ಇವ್ರು ಯಾಕೆ ಕೊಟ್ಟರು ನೂರು ಕುಟುಂಬಕ್ಕೆ ಮನೆ ವಸತಿ ಕಟ್?
ಅವ್ರು ಕೇಳ್ಬೇಕು ಸರ್, ಅವ್ರು ನೆಚ್ಚಿಸ್ಕೊ ಕೊಟ್ಟಿದ್ದಾರೆ ಕೇಂದ್ರ.
ಅಲ್ಲ ಸರಿ, ಇವರು ಅಲ್ಲಲ್ಲ ಅಲ್ಲ, ಆ ಕುಟುಂಬಗಳಿಗೆ ನೆರವಾಗೋದಕ್ಕೆ ಹತ್ತು ಕೋಟಿ ಕೊಡ್ಲಿ, ಆದ್ರೆ ಮನೆನೇ ಕಟ್ಕೊಡ್ತೀವಿ ಅನ್ನೋದು ಹೆಂಗೆ ಎಷ್ಟು ಮಟ್ಟಿಗೆ ಸರಿ?
ಅದಂಗಾಗಿ ನಮ್ಮ ಸರ್ ಸಿ ಪಿ ಎಂ ಸರ್ಕಾರ ಕೇಳಿದ್ಯಾ ಅಲ್ಲಿ? ಸರ್, ಸಿ ಪಿ ಎಂ ಸರ್ಕಾರ ನೀವು ಕೊಡಿ ಅಂತ ಕೇಳಿದ್ಯಾ? ಅವ್ರು ಬೇಕಾದವ್ರಿಗೆ ಕೊಟ್ ಕೊಟ್ಟಿರ್ಬೋದು.
ಯಾರು
ಅವ್ರು ಅವ್ರು ಅವ್ರದೇ ಅಲ್ಲ ಸರ್, ಈಗ ಪ್ರಿಯಾಂಕಾ ಗಾಂಧಿ ಅವರು ಅಲ್ಲಿ ಗೆದ್ದಿದ್ದಾರೆ ಎನ್ನುವಂತ ಕಾರಣಕ್ಕೋಸ್ಕರ ನೆಚ್ಚಿಸ್ಕೊಳ್ಳಿಕ್ಕೋಸ್ಕರ ಅಲ್ಲಿ ಕೇಳಿದ್ದಾರೆ.
ಹಂಗಾರೆ ಇವ್ರು ಯಾಕೆ ಕೊಟ್ಟರು? ಇವ್ರು ಯಾಕೆ ಕೊಟ್ರು? ಅದೇ ಹತ್ತು ಕೋಟಿನ ಇಲ್ಲಿ ಪಿಂಚಣಿ ಕೊಡ್ಬೋದಾಗಿತ್ತು ತಾನೆ?
ಅದೇ ರಾಹುಲ್ ಗಾಂಧಿ ಹೋಗಿ ಅಲ್ಲಿ ಅವರು ಇವರು ಎಡಪಂಥೀಯ ಸಂಘ ಪಾರ್ಟಿಗಳ ವಿರುದ್ಧನೂ ಮಾತಾಡಿರ್ತಕ್ಕಂಥದ್ದನ್ನು ವಿರೋಧಗಳನ್ನು ಮಾಡಿದೀವಿ ನಾವು.
ಆ ಅದೇ ಅದೇ ಹತ್ತು ಕೋ ಅಲ್ಲೇ ಮೇಡಮ್, ನಾವ್ ಹೇಳೋದು ಅದೇ ಹತ್ತು ಕೋಟಿನ ಇಲ್ಲಿ ಮಹಿಳೆಯರಿಗೆ
ಅದಲ್ಲ
ಗೃಹಲಕ್ಷ್ಮಿ
ಪಿಂಚಣಿ
ಪ್ರಶ್ನೆ
ಕೊಡ್ಬೋದಾಯ್ತಲ್ಲ,
ಹೌದು,
ಕೊಡ್ಬೋದಾಗಿತ್ತಲ್ವಾ?
ಹೌದು,
ಕೊಡ್ಬೋದಾಯ್ತಲ್ಲ,
ಮಾಡ್ಬೋದಾಗಿತ್ತು ಸರ್, ಖಂಡಿತ
ನಾವ್ ಅದನ್ನೇ
ಕೊಡ್ಬೋದಾಗಿತ್ತಲ್ಲ. ಅದ್ರ ಬಗ್ಗೆ ನೀವು
ಕೊಡ್ಬೋದಾಯ್ತಲ್ಲ, ಯಾಕೆ ಕೊಡ್ಲಿಲ್ಲ?
ಮಾಡ್ಬೋದಾಗಿತ್ತು.
ಮಾತಾಡಲ್ವಲ್ಲ.
ಹೌದು ಸರ್.
ಯಾಕೆ ಕೊಡ್ಲಿಲ್ಲ?
ಸರ್, ಎಲ್ಲ ವಿಷಯಗಳನ್ನ ಎಲ್ಲನೂ ಮಾತಾಡ್ಲಿ. ಈಗ ನಮಗೊಂದು ಸಮ್ಮೇಳನ ಅಂತಿದೆ, ಅದ್ರ ಬಗ್ಗೆ ಮಾತಾಡ್ತೀವಿ.
ನೀವು ಆಯ್ಕೆ ಮಾಡ್ಕೋತೀರಿ ಹಂಗಾರೆ.
ನೀವು ಯಾವುದಕ್ಕೆ ಯಾವ್ದಾವ್ದನ್ನ ಪ್ರಶ್ನೆಗಳು ಹೇಳಿದ್ರೆ
ಅಲ್ಲಲ್ಲ, ನೀವು
ಅಲ್ಲ, ಪ್ರಶ್ನೆ
ಹೆಂಗ್ ಯಾವ
ಈಗಾಗಲೇ ನಾವೇನ್ ಮಾಡ್ಲಿಕ್ಕೆ ಆಗಲ್ಲ.
ಅಲ್ಲ, ನಾವು ನೀವು ಹೇಳಕ್ ಬಂದಿದ್ದೀರಾ, ನಮ್ಮ
ಸರ್, ಈಗ ಇಲ್ಲಿ ನಾವು.
ಹ್ಮ್.
ಪ್ರಶ್ನೆಗೆ ಆನ್ಸರ್ ಮಾಡ್ಬೇಕು.